ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜೆ ಆಸ್ಪತ್ರೆಯಲ್ಲಿ ಏನು ಇಸಿಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇಸಿಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇಸಿಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈಗ ಬರ್ತಾ ಇದ್ರೆ ಅನ್ನುವಂಥ ಒಂದು ಮಾಹಿತಿ ಸಹ ಇರುವಂತದ್ದು. ಏನು ಹೃದಯಕ್ಕೆ ಸಂಬಂಧಪಟ್ಟಂತ ಸಿಂಪ್ಟಮ್ಸ್ಗಳು ಕಂಡು ಬಂದಲ್ಲಿ ಬೆನ್ನು ನೋವು ಇರ್ಬೋದು, ಸೆಳೆತ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದಷ್ಟು ಈ ಮಾಹಿತಿಯನ್ನ ಪಡೆದುಕೊಂಡು ಏನು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಇ ಸಿ ಜಿ ಮೂಲಕ ತಮಗೆ ಏನಾದರೂ ಸಮಸ್ಯೆ ಇದೆ ಹೇಗೆ ಅಂತೇಳಿ ಏನು ಚೆಕಪ್ ಮಾಡಿಸೋಕೆ ಇ ಸಿ ಜಿಗೆ ಅಂತೇಳಿ ಪ್ರತಿ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ಈಗಾಗಲೇ ಬರ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜೆ ಆಸ್ಪತ್ರೆಯಲ್ಲಿ ಏನು ಇಸಿಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇಸಿಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇಸಿಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈಗ ಬರ್ತಾ ಇದ್ರೆ ಅನ್ನುವಂಥ ಒಂದು ಮಾಹಿತಿ ಸಹ ಇರುವಂತದ್ದು. ಏನು ಹೃದಯಕ್ಕೆ ಸಂಬಂಧಪಟ್ಟಂತ ಸಿಂಪ್ಟಮ್ಸ್ಗಳು ಕಂಡು ಬಂದಲ್ಲಿ ಬೆನ್ನು ನೋವು ಇರ್ಬೋದು, ಸೆಳೆತ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದಷ್ಟು ಈ ಮಾಹಿತಿಯನ್ನ ಪಡೆದುಕೊಂಡು ಏನು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಇ ಸಿ ಜಿ ಮೂಲಕ ತಮಗೆ ಏನಾದರೂ ಸಮಸ್ಯೆ ಇದೆ ಹೇಗೆ ಅಂತೇಳಿ ಏನು ಚೆಕಪ್ ಮಾಡಿಸೋಕೆ ಇ ಸಿ ಜಿಗೆ ಅಂತೇಳಿ ಪ್ರತಿ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ಈಗಾಗಲೇ ಬರ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿರೋದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜಿ ಆಸ್ಪತ್ರೆಯಲ್ಲಿ ಏನು ಇ ಸಿ ಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇ ಸಿ ಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇ ಸಿ ಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ಬಟ್ ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈಗ ಬರ್ತಾ ಇದ್ರೆ ಅನ್ನುವಂಥ ಒಂದು ಮಾಹಿತಿ ಸಹ ಇರುವಂತದ್ದು. ಏನು ಹೃದಯಕ್ಕೆ ಸಂಬಂಧಪಟ್ಟಂತ ಸಿಂಪ್ಟಮ್ಸ್ ಗಳು ಕಂಡು ಬಂದಲ್ಲಿ ಬೆನ್ನು ನೋವು ಇರ್ಬೋದು, ಸೆಳೆತ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದಷ್ಟು ಈ ಮಾಹಿತಿಯನ್ನ ಪಡೆದುಕೊಂಡು ಏನು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಇ ಸಿ ಜಿ ಮೂಲಕ ತಮಗೆ ಏನಾದರೂ ಸಮಸ್ಯೆ ಇದೆ ಹೇಗೆ ಅಂತೇಳಿ ಏನು ಚೆಕಪ್ ಮಾಡಿಸೋಕೆ ಇ ಸಿ ಜಿಗೆ ಅಂತೇಳಿ ಪ್ರತಿ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ಈಗಾಗಲೇ ಬರ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿರೋದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜಿ ಆಸ್ಪತ್ರೆಯಲ್ಲಿ ಏನು ಇ ಸಿ ಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇ ಸಿ ಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇ ಸಿ ಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ಬಟ್ ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈಗ ಬರ್ತಾ ಇದ್ರೆ ಅನ್ನುವಂಥ ಒಂದು ಮಾಹಿತಿ ಸಹ ಇರುವಂತದ್ದು. ಏನು ಹೃದಯಕ್ಕೆ ಸಂಬಂಧಪಟ್ಟಂತ ಸಿಂಪ್ಟಮ್ಸ್ ಗಳು ಕಂಡು ಬಂದಲ್ಲಿ ಬೆನ್ನು ನೋವು ಇರ್ಬೋದು, ಸೆಳೆತ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದಷ್ಟು ಈ ಮಾಹಿತಿಯನ್ನ ಪಡೆದುಕೊಂಡು ಏನು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಇ ಸಿ ಜಿ ಮೂಲಕ ತಮಗೆ ಏನಾದರೂ ಸಮಸ್ಯೆ ಇದೆ ಹೇಗೆ ಅಂತೇಳಿ ಏನು ಚೆಕಪ್ ಮಾಡಿಸೋಕೆ ಇ ಸಿ ಜಿಗೆ ಅಂತೇಳಿ ಪ್ರತಿ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ಈಗಾಗಲೇ ಬರ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜಿ ಆಸ್ಪತ್ರೆಯಲ್ಲಿ ಏನು ಇ ಸಿ ಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇ ಸಿ ಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇ ಸಿ ಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ಬಟ್ ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈಗ ಬರ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಸಹ ಇರುವಂತದ್ದು. ಏನು ಹೃದಯಕ್ಕೆ ಸಂಬಂಧಪಟ್ಟಂತ ಸಿಂಪ್ಟಮ್ಸ್ ಗಳು ಕಂಡು ಬಂದಲ್ಲಿ ಬೆನ್ನು ನೋವು ಇರ್ಬೋದು, ಸೆಳೆತ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದಷ್ಟು ಈ ಮಾಹಿತಿಯನ್ನ ಪಡೆದುಕೊಂಡು ಏನು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಇ ಸಿ ಜಿ ಮೂಲಕ ತಮಗೆ ಏನಾದರೂ ಸಮಸ್ಯೆ ಇದೆ ಹೇಗೆ ಅಂತೇಳಿ ಏನು ಚೆಕಪ್ ಮಾಡಿಸೋಕೆ ಇ ಸಿ ಜಿಗೆ ಅಂತೇಳಿ ಪ್ರತಿ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ಈಗಾಗಲೇ ಬರ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಹೃದಯಾಘಾತ ಕೇಸ್ ಹೆಚ್ಚಳದಿಂದ ದಾವಣಗೆರೆಯಲ್ಲೂ ಸಾರ್ವಜನಿಕರು ಆಸ್ಪತ್ರೆಯತ್ತ ಧಾವಿಸುತ್ತಿದ್ದಾರೆ. ಸಿಜೆ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ.
ಇನ್ನು ಹಾಸನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ಸಂಬಂಧಪಟ್ಟಂತೆ ಸರಣಿ ಸಾವುಗಳು ಸಂಭವಿಸಿದ್ರಿಂದ ರಾಜ್ಯದಲ್ಲಿ ಈಗಾಗಲೇ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಾಕಷ್ಟು ಆತಂಕ ನಿರ್ಮಾಣ ಆಗಿರುವಂತದ್ದು. ಅದರಂತೆ ದಾವಣಗೆರೆ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದೇವೆ, ಸಿಜಿ ಆಸ್ಪತ್ರೆಯಲ್ಲಿ ಏನು ಇ ಸಿ ಜಿ ಕೌಂಟರ್ ಮುಂದೆ ಈಗ ನಾವು ಇರುವಂತದ್ದು. ಸಾಕಷ್ಟು ಜನ ಪ್ರತಿನಿತ್ಯ ಏನು ಸಾಕಷ್ಟು ಜನ ಇಲ್ಲಿ ಇ ಸಿ ಜಿ ಮಾಡೋಕೆ ಬರ್ತಿರುವಂತ ನಾವಿಲ್ಲಿ ಗಮನಿಸಬಹುದು. ಏನು ಹಾಸನದ ಘಟನೆ ನಡೆದ ನಂತರ ಸಾಕಷ್ಟು ಆತಂಕ ಇರುವಂತದ್ದು. ಇಲ್ಲಿ ಮಧ್ಯವಯಸ್ಕರು ಅಂದ್ರೆ ಐವತ್ತರಕ್ಕಿಂತ ಕಡಿಮೆ ವಯಸ್ಸಿನವರು ಸಹ ಸಾಕಷ್ಟು ಹೃದಯ ಸಂಬಂಧಿತ ಕಾಯಿಲೆಯಿಂದ ಮೃತಪಟ್ಟಿರೋದ್ರಿಂದ ಸಹಜವಾಗಿ ಆತಂಕಗೊಂಡು ಇಲ್ಲಿ ಏನು ನಾವು ಸದಾ ಏನು ಹೃದಯ ಸಂಬಂಧಿತವಾಗಿ ಏನಾದರೂ ಪ್ರಾಬ್ಲಮ್ ಇದನ್ನ ಹೇಗೆ ಅಂತ ಚಿಕಿತ್ಸೆ ಮಾಡಿಸೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವಂತದನ್ನು ಸಹ ಗಮನಿಸಬಹುದು. ಇನ್ನು ಸರತಿ ಸಾಲಿನಲ್ಲಿ ನಿಂತು ಇ ಸಿ ಜಿ ಮಾಡ್ಕೊಳ್ಳೋಕೆ ಈಗಾಗಲೇ ಏನು ರೋಗಿಗಳು ಮುಂದಾಗ್ತಿರುವಂತದನ್ನು ಸಹ ಗಮನಿಸ್ತಿರ್ಬೋದು. ಬಟ್ ನೀವು ದಾವಣಗೆರೆಯ ಸಿಜಿ ಆಸ್ಪತ್ರೆಗೆ ಪ್ರತಿದಿನ ಬರುವಂತಹ ರೆಗ್ಯುಲರ್ ರೋಗಿಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದ.